ಹರಿಶರ್ವ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಹರಿವೀರ ಹರಿಶರ್ವ ಗಗನಕ್ಕೆ ಕಟವೀರ ಕಾಳ ಬೆಳಗುಂದಿಯ ವೀರ, ಗಗನಕ್ಕೆ ಕಟವೀರ ಕಾಳ ಬೆಳಗುಂದಿಯ ವೀರ, ಸೂರ್ಯ ನಾಲಿಗೆ ಕೊಯ್ದ ಹುಮನಾಬಾದಿ ವೀರ, ರಾಯ ರಾಯರ ಗಂಡ ರಾಯ ರಾಚೋಟಿ ವೀರ, ರಾಯ ರಾಯರ ಗಂಡ ರಾಯ ರಾಚೋಟಿ ವೀರ, ಹಿರಿಯ ಹಿರಿಯರಿಗೆ ಗಂಡ ನಮ್ಮ ಹಿರಿಯ ಹಿಪ್ಪರಿಗೆ ವೀರ. ನಮ್ಮ ಶ್ರೀ ಗುರು ವೀರಭದ್ರದೇವರು ಹೇಗೆ ಬರುತ್ತಾನೆಂದರೆ, ವೀರ ಹರಿಶರ್ವ, ಶ್ರೀ ಗುರುವಿನ ಕರಗರ್ಭದಲ್ಲಿ ಉದಯವಾದ ಶರಣರ ಸತಿ ನಾನು. ಶ್ರೀ ಗುರುವಿನ ಹೃದಯ ಗರ್ಭದಲ್ಲಿ ಉದಯವಾದ ಲಿಂಗಪತಿಗೆ ಎನ್ನ ಮದುವೆ ಮಾಡು ಕಾಲದಲ್ಲಿ ಸಹಸ್ರದ ಕಮಲವೆಂಬ ಸಾವಿರ ಕಂಬಗಳ ಮಂಟಪ ಮೆರೆಸಿಸಿ ಪಂಚಪಾತ್ರವೆಂಬ ಪಂಚಮುದ್ರೆಯ ರಂಗವನ್ನು ಪಂಚಮುದ್ರೆಯ ಪಂಚಪಾತ್ರವೆಂಬ ಪಂಚಕಲಶಗಳನ್ನು ಹೂಡಿ ಆ ಪಂಚಕಲಶಗಳಿಗೆ ಸ್ವಾನುಭಾವ ಜ್ಞಾನ ಎಂಬ ಸುರಿಗೆಯನ್ನೇ ಸುತ್ತಿ ಮಧ್ಯದಲ್ಲಿ ನನಗೆ ಶೃಂಗಾರ ಮಾಡಿದರೆನ್ನಲು.
ಬಾಯ್ ಮಾಡಬೇಡ್ರಿ, ಬಾಯ್ ಮಾಡಬೇಡ್ರಿ, ಗಪ್ ಕುಂಡ್ರ ಅಂದಿನಿ.
ಅದು ಹೇಗೆಂದರೆ, ಸ್ವರಾಚಾರ ಸಂಪತ್ತೆಂಬ ಬಳೆಗಳನ್ನು ಧರಿಸಿ ಏಕೋಭಾವ ನಿಷ್ಠೆಯಂ ತಾಳೆಯನ್ನು ಕಟ್ಟಿ ನಿಜ ಮುಕ್ತಿ ಎಂಬ ಮೂಗತಿಯನ್ನಿಟ್ಟು ಶಿವ ಮಂತ್ರವೆಂಬ ಕರ್ಣದೊಲನಿಟ್ಟು ಸಂಸ್ಕೃತಿ ಎಂಬ ಆಭರಣ ಮಿಡಿಸಿ, ಸಂಸ್ಕೃತ ಎಂಬ ಆಭರಣ ಮಿಡಿಸಿ ಪರಮೇಶ್ವರ ಎಂಬ ಪ್ರಕಾಶದ ಚಿದ್ಭೂತಿಯನ್ನೇ ತಂದು, ಪರಮೇಶ್ವರನ ಪ್ರಕಾಶ ಎಂಬ ಚಿದ್ಭೂತಿಯನ್ನೇ ತಂದು ಎನ್ನ ಲಲಾಟದಲ್ಲಿ ಪಟ್ಟವಂಗಟ್ಟಿ, ಎನ್ನ ಲಲಾಟದಲ್ಲಿ ಪಟ್ಟವಂಗಟ್ಟಿ ಸತಿ ಸಂಘ ಬಗಲಿರಲೆಂದು, ಸತಿ ಸಂಘ ಬಗಲಿರಲೆಂದು ಎನ್ನ ಪತಿಯ ಸೆರಗಂ ತಂದು ನನ್ನ ಸರಿಗೆ ಕೂಡಿಸಿ ಸಡಸ್ಥಲದ ಬಾಯದ ಗಂಟಿಕ್ಕಿ ಸಕಲ ಗಣಂಗಳ ಸಾಕ್ಷಿಯಾಗಿ ಎನ್ನ ಮುಂಗೈಯಲ್ಲಿ ವೀರ ಕಂಕಣಂ ಕಟ್ಟಿ ಜಂಗಮ ಪಾದ ತೀರ್ಥ ಪ್ರಸಾದವೆಂಬ ಭೂಮಿಯನ್ನು ಉಣಿಸಿ ಮದುವೆ ಮಾಡಿದರು. ನನ್ನನ್ನು ಮದುವೆ ಮಾಡಿದರು. ಆಗ ನನಗೆ ಯೌವನವಾಯಿತು, ಆಗ ನನಗೆ ಯೌವನವಾಯಿತು. ಏಳು ನೆಲೆಯ ಮೇಲೆ ಪರಿಗೆ ಮೇಲೆ ಕೊಳ್ಳರಿಸಿ, ಏಳು ನೆಲೆಯ ಮೇಲೆ ಪರಿಗೆ ಮೇಲೆ ಕೊಳ್ಳರಿಸಿ ನನ್ನನ್ನು ಸುಖಿಸಿದರು, ನನ್ನನ್ನು ಸುಖಿಸಿದರು. ಹೇ ಪರಶಿವನೇ, ನೀನು ನನ್ನನ್ನು ಮೆಚ್ಚಿ ಕೈ ಹಿಡಿದ ಕಾರಣ ನೀನು ನನ್ನ ಗಲಿದರೆ ಗುರುದ್ರೋಹಿ, ಗುರುದ್ರೋಹಿ. ನಾನು ನಿಮ್ಮನ್ನ ಗಲಿದರೆ ಸಮಯಕ್ಕೆ ಹೋಗುವ ಮುನ್ನ ನಿಮ್ಮ ಪ್ರಾಣದೊಳಗೆ ನನ್ನ ಪ್ರಾಣ ಹುದುಗಿಸಿಡಲು ನಾವಿಬ್ಬರು ಗಂಡ ಹೆಣ್ಣೆಂದರು ಎಂದೆಂದಿಗೂ ಅಗಲದಿರಬೇಕಯ್ಯ ಭದ್ರಕಾಳಿ ರಮಣ ಅಂಕಮಲ್ಲ ಸಿದ್ಧಾದಿ ವೀರಾದಿ ವೀರೇಶ ಕಡೆಯಿಂದ.
ಗಂಡನ ಕಳ್ಳನ ಉಳ್ಳಾಡುವುದರೊಳಗ ರಂಡಿತನ ಇಲ್ಲನಗಿ ಯುಗ ಯುಗದೊಳಗ, ರಂಡಿತನ ಇಲ್ಲನಗಿ ಗಂಡನ
ಕಂಡನ ಉಂಡಾಡುವುದರೊಳಗ ಖಂಡಿತನ ಯುಗ ಯುಗದೊಳಗ ಖಂಡಿತನ.
ಕಳ್ಳ ಕಳ್ಳವರೆಲ್ಲ ಕೈ ಮಾಡಿ ಕರೆದು, ಕಳ್ಳ ಕಳ್ಳವರೆಲ್ಲ ಕೈ ಮಾಡಿ ಕರೆದು ಬಂಡು ಮಾಡಿ ಭವಕ್ಕೆ ನೂಕುದರೊಳಗ ಗಳ್ಳನ ಕಳ್ಳೇನ, ಗಳ್ಳನ ಕಳ್ಳನ ಉಳ್ಳಾಡುವುದರೊಳಗ ಖಂಡಿತನ ಇಲ್ಲ
ಕಂಡ ಕಂಡವರೆಲ್ಲ ಕೈ ಮಾಡಿ ಕರೆದು, ಕಂಡ ಕಂಡವರೆಲ್ಲ ಕೈ ಮಾಡಿ ಕರೆದು ಬಂಡು ಮಾಡಿ ಭವಕ ನೂಕುದರೊಳಗ ಗಂಡನ ಕಂಡನ ಗಂಡನ ಕಂಡನ
ಸಿದ್ಧ ಶರಣರು ಕೂಡಿ ಸುದಿನ ಕಾಲವನೋಡ್, ಸಿದ್ಧ ಶರಣರು ಕೂಡಿ ಸುದಿನ ಕಾಲವ ನೋಡಿ ಉದ್ಧಾರ ಗಲ್ಲವನು ಮೆಚ್ಚಿದರೊಳಗ, ಉದ್ಧಾರವೆಂಬುವ ಉಪನಯನವ ಕಟ್ಟೆ, ಉದ್ಧಾರವೆಂಬುವ ಉಪನಯನವ ಕಂಡು ಮಧ್ಯದ ರಾಜನಿ ಮದವಿ ಮಾಡಿದರನಗ ಗಳ್ಳನ ಕಳ್ಳನ, ಕಳ್ಳನ ಕಳ್ಳನ ಉಳ್ಳಾಡುವುದರೊಳಗ ಖಂಡಿತನ ಇಲ್ಲನಗೆ ಯುಗ ಯುಗದೊಳಗ, ಖಂಡಿತನ ಇಲ್ಲನಗೆ.
ಕಂಡ ಕಂಡವರೆಲ್ಲ ಕೈ ಮಾಡಿ ಕರೆದು, ಕಂಡ ಕಂಡವರೆಲ್ಲ ಕೈ ಮಾಡಿ ಕರೆದು ಬಂಡು ಮಾಡಿ ಭವಕ ನೂಕುದರೊಳಗ ಗಂಡನ ಕಂಡನ ಗಂಡನ ಕಂಡನ ಉಂಡಾಡುವುದರೊಳಗ ಗಂಡನ ಕಂಡನ
ಮಡಿ ಹುಡಿಯಿಂದಲೇ ಮುಡಿ ಮಂಗಲ ಹಚ್ಚಿ, ಮಡಿ ಹುಡಿಯಿಂದಲೇ ಮುಡಿ ಮಂಗಲ ಹಚ್ಚಿ, ಕೇಳಿಲ್ಲದ ಮಳಿಯ ಹುಡುಗೆಯ ನುಡಿಸಿ, ಉಡಿ ಅಕ್ಕಿ ಹಾಕಿ ನಡು ಮನೆಯೊಳಗ, ಉಡಿ ಅಕ್ಕಿ ಹಾಕಿ ನಡು ಮನೆಯೊಳಗ, ಸಡಗರದಿಂದೆಲ್ಲ ಕೂಡಿಕೊಂಡ ನಲಗ. ಕಳ್ಳನ ಕಂಡಲ, ಕಳ್ಳನ ಕಂಡಲ ನಂದಾಗುವುದರೊಳಗ, ಪಂಡಿತನ ಯುಗ ಯುಗ ಪಂಡಿತನ.